ಹಲೋ, ನಮಸ್ಕಾರ, welcome back to my channel. ಮೊದಲಿಗೆ ಸಾಯಿರಾಮ್ ಆಶೀರ್ವಾದದಿಂದ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಮತ್ತು ನನ್ನ ವ್ಯೂವರ್ಸ್ಗೂ ಸಾಯಿರಾಮ್ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಬಂದು ಗುರುಪೂರ್ಣಮಿ ವಿಡಿಯೋ ಆಗಿರುತ್ತೆ. ಗುರು ಅಂತ ಅಂತ ಹೇಳಿದ ತಕ್ಷಣ ನಮಗೆ ಮೈಂಡಿಗೆ ಬರೋದು ನಮ್ಮ ಶಿಕ್ಷಕರು, ಟೀಚರ್ಸು, ಲೆಕ್ಚರರ್ಸು, ಪ್ರೊಫೆಸರ್ಸು, ಈ ಥರ. ಗುರುಗಳು ಅಂತ ಅಂದರೆ ಅವರೇನೆ, ಹೌದು ನಿಜ. ಆದರೆ ನಮ್ಮ ಜೀವನದಲ್ಲಿ ಒಂದೊಂದು ಕ್ಷಣ ಒಬ್ಬೊಬ್ಬರು ನಮಗೆ ನಮ್ಮ ಗುರಿನ ತಲುಪೋದಕ್ಕೆ ಸಹಾಯ ಮಾಡಿದವರು ತುಂಬ ಜನ ಇದ್ದಾರೆ. ಮೊದಲಿಗೆ ನಮ್ಮ ಹುಟ್ಟಿಂದ ಸ್ಟಾರ್ಟ್ ಆದರೆ ನಮ್ಮ ತಾಯಿ ಮೊದಲನೇ ಗುರು ಅಂತಲೇ ಹೇಳ್ಬೋದು. ತಿನ್ನೋದ್ರಿಂದ, ನಡೆಯೋದ್ರಿಂದ, ಎಲ್ಲಿ ಹೇಗಿರಬೇಕು ಅಂತ ಕಲಿಸೋದು ನಮ್ಮ ತಾಯಿ ಮತ್ತು ತಂದೆ. ಜೀವನದಲ್ಲಿ ಯಾರ ಜೊತೆ ಹೇಗಿರಬೇಕು, ಹೇಗೆ ಮುಂದೆ ನಡಿಬೇಕು ಅಂತ ಕಲಿಸೋದು ತಂದೆ. ಅಣ್ಣ ಅಕ್ಕನೂ ಅಷ್ಟೇ, ನಾವು ಬಿದ್ದಾಗ ಎದ್ದಾಗ ನಮಗೆ ನೋವಾದಾಗ ಪ್ರತಿಯೊಂದೂ ನಮ್ಮನ್ನು ಹಾರೈಸಿ ಹೀಗಲ್ಲ ಹೀಗಿರಬೇಕು ಅಂತ ನಮಗೆ ಮಾರ್ಗದರ್ಶನ ನೀಡೋದು ನಮ್ಮ ಅಕ್ಕ ಮತ್ತು ಅಣ್ಣಂದಿರು. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವಿಷಯಗಳನ್ನ ತಾಯಿ ಹತ್ರ ಆಗಲಿ, ನಮ್ಮ ಸಂಬಂಧಿಕರಾಗಲಿ ಯಾರ ಹತ್ರನೂ ಹೇಳೋಕ್ಕಾಗ್ದಲೇ ಇರೋದನ್ನ ಹೇಳ್ಕೊಳ್ಳೋದು ನಾವು ಫ್ರೆಂಡ್ಸ್ಗಳ ಹತ್ರನೇ. ಅವರು ಕೆಲವೊಂದು ಸಲ ನಮಗೆ ಗುರುಗಳು ಆಗ್ತಾರೆ. ನಮ್ಮ ಜೀವನದಲ್ಲಿ ಟೀಚರ್ಸು ತುಂಬ ಇಂಪಾರ್ಟೆಂಟೇ. ಯಾಕೆಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಅವ್ರ ಹತ್ರನೇ ಇದ್ದು ಪ್ರತಿಯೊಂದನ್ನು ಅವ್ರ ಹತ್ರನೇ ಕಲಿತು ಜೀವನದಲ್ಲಿ ಒಂದು ಉತ್ತಮ ಸ್ಥಾನಕ್ಕೆ ಹೋದಾಗ ಅವ್ರನ್ನ ನೆನೆಯಲೇಬೇಕು. ಅವ್ರನ್ನೆಲ್ಲ ನೆನೆದು ಅವರ ಆಶೀರ್ವಾದದೊಂದಿಗೆ ನಾನು ಈ ವಿಡಿಯೋನ ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ, ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಪೂಜೆ ಸಾಮಗ್ರಿಗಳನ್ನೆಲ್ಲ ತೆಗೆದು ತೊಳೆದು ಅದನ್ನೆಲ್ಲ ಶುದ್ಧ ಮಾಡಿ ನಂತರ ಪ್ರಸಾದ ಮಾಡೋಣ ಅಂತ ಅಂದ್ಬಿಟ್ಟು ನೈವೇದ್ಯ ನೈವೇದ್ಯ ಮಾಡೋಣ ಅಂತ ಅಂದ್ಬಿಟ್ಟು ಸ್ವೀಟ್ ಪೊಂಗಲ್ ಮಾಡ್ತಾಯಿದ್ದೆ. ಇದು ಬೇಳೆ, ಹೆಸರು ಬೇಳೆ ಏನೂ ಹಾಕೋಲ್ಲ. ಜಸ್ಟ್ ಒಂದು ಲೋಟ ಅಕ್ಕಿಗೆ ಎರಡು ಗ್ಲಾಸ್ ನೀರು ನಾರ್ಮಲಿ ಹಾಕ್ತೀವಿ. ಅದ್ರ ಜೊತೆ ಇನ್ನೊಂದು ಗ್ಲಾಸಷ್ಟು ಹಾಲು ಹಾಕ್ಬಿಟ್ಟು ಬೆಲ್ಲ ಮತ್ತು ಕೊಬ್ಬರಿ ಅಥವಾ ಕಾಯಿನ ತುಪ್ಪದಲ್ಲಿ ಹುರಿದಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ಅದು ಟೇಸ್ಟು ಸಹ. ಇದನ್ನೆಲ್ಲ ಮಾ ಪ್ರ ನೈವೇದ್ಯ ಎಲ್ಲ ಮಾಡಿ ನಂತರ ಪೂಜೆಗೆಲ್ಲ ರೆ ಸಿದ್ಧ ಮಾಡಿದೆ. ಪಂಚಾರತಿನೂ ರೆಡಿ ಮಾಡಿ ಮತ್ತು ಬಾಬನ ಮುಂದೆ ಹಚ್ಚೋದಕ್ಕೆ ತುಪ್ಪದ ದೀಪನೂ ಸಹ ರೆಡಿ ಮಾಡಿಕೊಂಡಿದ್ದೆ. ಬಾಬಂಗೆ ಅಭಿಷೇಕ ಮಾಡಬೇಕಿತ್ತು, ಆ ಅಭಿಷೇಕದ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿಟ್ಟಿದ್ದೆ ಮತ್ತು ತುಪ್ಪದ ದೀಪನೂ ಸಹ ರೆಡಿಯಾಗೋಯಿತು. ನಾನು ಪೂಜೆ ಮಾಡಿದ್ದು ಸಂಜೆನೇ ಗುರುವಾರದೊತ್ತು ಸಂಜೆನೇ ಜಾಸ್ತಿ ಪೂಜೆ ಮಾಡೋದು. ಯಾಕೆಂದರೆ ಪೂಜೆ ಎಲ್ಲ ಮಾಡಿ ಅಭಿಷೇಕ ಆರತಿ ಎಲ್ಲ ಮಾಡಿ ತಕ್ಷಣ ದೇವಸ್ಥಾನಕ್ಕೆ ಹೋಗ್ಬೋದು. ನಮ್ಮ ಮನೆ ಹತ್ರನೇ ಸಾಯಿ ಮಂದಿರ ಇದೆ, ಅಲ್ಲಿಗೆ ಹೋಗ್ಬೋದು ಅಂತಲೇ ಸಂಜೆನೇ ಪೂಜೆ ಮಾಡೋದು. ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ಮಕ್ಕಳು ಟಿಫನ್ ಬಾಕ್ಸು, ಮಕ್ಕಳು ಸ್ಕೂಲಿಗೆ ಬಿಡೋದು, ಮತ್ತು ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲ್ಲ. ಹಾಗಾಗಿ ಸಂಜೆ ಪೂಜೆ ಮಾಡಿದ ತಕ್ಷಣ ಮಂದಿರಕ್ಕೆ ಹೋಗಿ ಅವ್ರ ದರ್ಶನ ಮಾಡಿಬಿಟ್ಟು ಮನೆಗೆ ಬರ್ಬೋದು. ಹಾಗಾಗಿ ಸಂಜೆ ಅಭಿಷೇಕ, ಪೂಜೆ, ಆರತಿ ಎಲ್ಲನೂ ಸಂಜೆನೇ ಮಾಡಿದ್ದು. ಪಂಚಾಮೃತ ಅಭಿಷೇಕ ಆದಮೇಲೆ ಕುಂಕುಮ, ಗಂಧ ಈ ಅಭಿಷೇಕ ಸಹ ಆಯಿತು. ಇದೆಲ್ಲ ಆದಮೇಲೆ ನನ್ನ ಬಾಬನ್ನ ನೀಟಾಗಿ ಸ್ವಚ್ಛ ಮಾಡಿ ಟವಲಲ್ಲಿ ಒರೆಸ್ತಾ ಇದ್ದರೆ ಪುಟ್ಟ ಮಗು ಥರ ಕಾಣ್ತಾ ಇದ್ದಾರೆ ಬಾಬಾ. ಅಭಿಷೇಕ, ಪಂಚಾರತಿ, ಮಂಗಳಾರತಿ, ಪೂಜೆ ಎಲ್ಲ ಮುಗಿದ ಮುಗಿದ ಮೇಲೆ ನನ್ನ ಬಾಬಾ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು, ಪುಟ್ಟ ಮಗು ಥರ. ಈ ಮಣ್ಣಿಂದು ಸಾಂಬ್ರಾಣಿ ಹಾಕೋದನ್ನ ನಾನು ದುರ್ಗಾ ಪರಮೇಶ್ವರಿಗೆ ಹೋದಾಗ ತಗೊಂಡಿದ್ದು. ಮನೇಲೆಲ್ಲ ಪೂಜೆ ಎಲ್ಲ ಆಯಿತು, ನೈವೇದ್ಯನೂ ಸಹ ಮಕ್ಕಳು ಬಂದಿದ್ದರು. ನನ್ನ ಚೋಟ ಮೋಟ ಗ್ಯಾಂಗು ಇವ್ರಿಗೆಲ್ಲ ಪ್ರಸಾದ ಹಂಚಿ ಆಮೇಲೆ ನಾನು ಸುನೀತಾ ಎಲ್ಲ ದೇವಸ್ಥಾನಕ್ಕೆ ಹೊರಟ್ವಿ. ಎಲ್ಲರೂ ಹೊರಟ್ವಿ. ಎಂಟು ಗಂಟೆ ಆಗಿತ್ತು. ಎಂಟು ಗಂಟೆಯಲ್ಲೂ ಸಹ ಕ್ಯೂ ಇತ್ತು. ಬೆಳಗ್ಗೆಯಿಂದನೂ ಅನ್ನ ಅನ್ನದಾನ ಎಲ್ಲ ನಡೆದಿತ್ತು ದೇವಸ್ಥಾನದಲ್ಲಿ. ನಾವು ಹೋದಾಗ ದರ್ಶನಕ್ಕೆ ಕ್ಯೂ ತುಂಬ ದೂರ ಇತ್ತು.
ಮಕ್ಕಳಿಗೆಲ್ಲ ಒಂದೊಂದು ಕ್ಯಾಂಡಲ್ಲು ಮತ್ತು ಪಾರ್ಲೆಜಿ ಬಿಸ್ಕೆಟು ಸಹ ಕೊಟ್ವಿ, ಕೊಡಿಸಿದ್ವಿ. ಈ ಯಾವುದೇ ಬಾಬನ ಮಂದಿರಕ್ಕೆ ಹೋಗಿ ಅವ್ರ ಪಾದಿಕೆ ಮೇಲೆ ಒಂದಾದರೂ ಪಾರ್ಲೆಜಿ ಬಿಸ್ಕೆಟ್ ಇದ್ದೇ ಇರುತ್ತೆ. ಬಾಬಂಗೆ ಪಾರ್ಲೆಜಿ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ ಅಂತೆ. ಇದನ್ನು ನಾನು ಸಚ್ಚರಿತೆಯಲ್ಲಿ ಓದಿದ್ದೆ. ಎಲ್ಲ ಮಕ್ಕಳಿಗೂ ಒಂದು ಕ್ಯಾಂಡಲ್ಲು, ಒಂದು ಪಾರ್ಲೆಜಿ ಬಿಸ್ಕೆಟ್ನ ಕೊಡಿಸ್ಬಿಟ್ಟು ಹೊರಟ್ವಿ. ಮಕ್ಕಳಿಗೆ ಬಿಸ್ಕೆಟ್ ಅಂದರೆ ಇಷ್ಟ, ಬಾಬಂಗೂ ಅಷ್ಟೇ ಬಿಸ್ಕೆಟ್ ಅಂದರೆ ಇಷ್ಟ. ಬಾಬಂಗೆ ಮಕ್ಕಳಿಷ್ಟ, ಮಕ್ಕಳಿಗೂ ಬಾಬಾ ಇಷ್ಟ. ಗುರುಪೂರ್ಣಮಿ ಆಗಿರೋದ್ರಿಂದ ಬಾಬಂಗೆ ಫುಲ್ಲು ಹೂವಲ್ಲಿ ಮುಚ್ಚಿಬಿಟ್ಟಿದ್ರು. ಅಂದರೆ ಬಂದವರೆಲ್ಲ ಹೂಗಳನ್ನ ಹಾರಗಳನ್ನೆಲ್ಲ ತರ್ತಾಯಿದ್ರು. ಫುಲ್ಲು ಮುಖ ಬಿಟ್ಟಿನೆಲ್ಲ ಬಾಬನಿಗೆ ಹೂವಿನ ಹಾರದಲ್ಲೇ ಮುಚ್ಚೋಗ್ಬಿಟ್ಟಿತ್ತು. ಇದು ಬಾಬನ ಹಿಂದೆ ಫೋಟೋ ಇದೆ, ಅಲ್ಲಿ ಕ್ಯಾಂಡಲ್ ಹಚ್ಚಿದ್ರು. ಅದು ಕ್ಯಾಂಡಲ್ ಹಚ್ಚೋಕ್ಕೆ ಸಪ್ರೇಟ್ ಜಾಗ ಇದ್ರೂ ಅಲ್ಲಿ ಹಚ್ಬಿಟ್ಟಿದ್ರು ಕೆಲವರು. ದತ್ತಾತ್ರೇಯ, ಗಣಪತಿ ಮತ್ತು ಈ ಸಾಯಿ ಮಂದಿರದಲ್ಲಿ ಸೂರ್ಯ ದೇವನು ಸಹ ಇದ್ದಾರೆ. ಎಲ್ಲ ದೇವ್ರಿಗೂ ಕೈ ಮುಗಿದು ಬಾಬನ ಪಾದಕ್ಕೆ ನಮಸ್ಕಾರ ಮಾಡಿ ನಾವು ಆಚೆ ಬಂದ್ವಿ. ಅಲ್ಲಿ ಬಿಸ್ಕೆಟ್ ಇಟ್ಟಿದ್ರು. ಉದಿ ಇಟ್ಕೊಳ್ಳೇಬೇಕಲ್ವ ಸಾಯಿ ಮಂದಿರಕ್ಕೆ ಹೋದ್ಮೇಲೆ. ಉದಿ ಇಟ್ಕೊಂಡು ನಾವು ಆಚೆ ಬಂದ್ವಿ. ಪ್ರಸಾದ ಎಲ್ಲ ಖಾಲಿಯಾಗಿ ಬಿಸ್ಕೆಟ್ ಇಟ್ಟಿದ್ರು. ಬಿಸ್ಕೆಟ್ ತೊಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.